ಕನ್ನಡ ಜಾಣ ಜಾಣೆ ನಮಸ್ಕಾರ. ಅಂತೂ ತೀರ್ಪು ಬಂತು ಪ್ರಜ್ವಲ್ ರೇವಣ್ಣನ ವಿಚಾರದಲ್ಲಿ. ಕಾಮುಕ, ಹಾಸನದ ಕಾಮುಕ, ಒಬ್ಬ ರೇಪಿಸ್ಟ್ ಪ್ರಜ್ವಲ್ ರೇವಣ್ಣ ಏನಿದ್ದಾನೆ, ಆತನ ವಿಚಾರ, ಕೇಸ್ ವಿಚಾರದಲ್ಲಿ ಒಂದು ಕೇಸು, ಇನ್ನೂ ಎರಡು ಮೂರಿದೆ. ಒಂದು ತೀರ್ಪಂತೂ ಮಹತ್ವದ ತೀರ್ಪು, ಜೀವಾವಧಿ ಶಿಕ್ಷೆ. ಇವತ್ತು ಆಗಸ್ಟ್ ಎರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು. ಕರ್ನಾಟಕ ಎರಡು ಕಾರಣಕ್ಕೆ ಇಡೀ ದೇಶದ ಗಮನವನ್ನು ಸೆಳೆದಿತ್ತು. ಇಡೀ ದೇಶದ ಗಮನ. ಒಂದು ಧರ್ಮಸ್ಥಳದ ಪ್ರಕರಣ ಗೊತ್ತಿದೆ, ಅಲ್ಲೇನು ಮೂರ್ನಾಲ್ಕು ದಿವಸದಿಂದ ಸಮಾಧಿಗಳನ್ನ ಅಗಿತಾ ಇದ್ದಾರೆ. ಅಲ್ಲಿ ಸಮಾಧಿ ನಂಬರ್ ನೈನ್ ಆತ ಮುಸುಕುದಾರಿ ಏನು ಗುರುತಿಸಿದ್ದ ಒಂಬತ್ತನೇ ನಂಬರು. ಇಲ್ಲಿ ಹಲವಾರು ಅಸ್ಥಿಪಂಜರಗಳು, ಅವಶೇಷಗಳು ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾಯಿದ್ರು. ಆ ಕಾರಣಕ್ಕೊಂದು, ಅದಕ್ಕೆಲ್ಲ ಇನ್ನೂ ಪ್ರಮುಖವಾಗಿ ಪ್ರಜ್ವಲ್ ರೇವಣ್ಣನ ತೀರ್ಪು ನಿಮ್ಗೆ ಗೊತ್ತಿದೆಯಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನ್ಯೂಸ್ ಆಗಿತ್ತು. ಕಾರಣ ಎಷ್ಟೇ, ಫಸ್ಟು ಅಯ್ಯೋ ಮೂರು ಸಾವಿರ ಮಹಿಳೆಯರಂತೆ, ಎರಡೂವರೆ ಸಾವಿರ ಅಂತೆ, ನಾಲ್ಕು ಸಾವಿರ ಅಂತೆ, ಈ ಥರ ಎಲ್ಲ ಶುರುವಾಗಿತ್ತು. ಆಮೇಲೆ ನೂರಾರಂತೆ, ಒಂದಷ್ಟು ಪೆನ್ಡ್ರೈವ್ ಪ್ರಕರಣ ಇಡೀ ದೇಶಾದ್ಯಂತ ಸದ್ದು ಮಾಡ್ತು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸದ್ದು ಮಾಡ್ತು. ಕಾರಣ ಎಷ್ಟೇ, ಆತ ಮಾಜಿ ಪ್ರಧಾನಿಯ ಮೊಮ್ಮಗ. ಮಾಜಿ ಪ್ರಧಾನಿಯ ಮೊಮ್ಮಗ ಅನ್ನೋ ಕಾರಣಕ್ಕೆ ಅಂತಾರಾಷ್ಟ್ರೀಯ ನ್ಯೂಸ್ ಆಗಿತ್ತು. ಆತನಿಗೆ ಬೇಲ್ ಸಿಕ್ಕಿರಲಿಲ್ಲ, ಎಷ್ಟೇ ಪ್ರಯತ್ನ ಪಟ್ಟರೂ ಸಹ ಬೇಲ್ ಸಿಕ್ಕಿರಲಿಲ್ಲ. ಇವತ್ತು ತೀರ್ಪಂತೂ ಅಂದರೆ ತುಂಬ ಜನ ನ್ಯಾಯಾಂಗದ ಮೇಲೆ ಯಾರೊಂದು ನಂಬಿಕೆ ಇಟ್ಕೊಂಡಿದ್ರಲ್ಲ, ಅವರಿಗೆ ಒಂದು ರೀತಿ ಸಮಾಧಾನ ತರ್ತು ಅಂತ ಹೇಳ್ಬೋದು. ಆತನಿಗೆ ಜೀವಾವಧಿ ಶಿಕ್ಷೆ ಆಗಿದೆ. ಸಂತ್ರಸ್ತೆಗೆ ಏಳು ಲಕ್ಷ ದುಡ್ಡು ಕೊಡೋ ಪರಿಹಾರ ಕೊಡಬೇಕು, ಒಟ್ಟು ಹತ್ತು ಲಕ್ಷ. ಆತನಿಗೆ ಐದು ಲಕ್ಷನೋ ಮೂರು ಲಕ್ಷನೋ ದಂಡ ಹಾಕಿದ್ದಾರೆ ಮತ್ತು ಜೀವಾವಧಿ ಶಿಕ್ಷೆಯಾಗಿದೆ. ಲಂಕೇಶದೊಂದು ಮಾತು ಬರುತ್ತೆ, ಕಾಲದ ಮಟಕೋಲಿನ ಮುಂದೆ ಎಲ್ಲರೂ ಸಮಾನರು ಅಂತ. ಕಾಲದ ಮಟಕೋಲಿನ ಮುಂದೆ ಎಲ್ಲರೂ ಸಮಾನರು ಅಂತ. ಪ್ರಜ್ವಲ್ ರೇವಣ್ಣನ ಬಂಧಿಸಿದಾಗ, ಈ ಪ್ರಕರಣ ಒಳಗಡೆ ಬಂದಾಗ ಆತ ಓಡೋಗ್ತಾನೆ, ಎಲ್ಲರಿಗೂ ಗೊತ್ತಿದೆ, ತಪ್ಪಿಸ್ಕೊಂಡು ಹೋಗ್ತಾನೆ. ಆಮೇಲೆ ದೇವೇಗೌಡರು ಭಾವನಾತ್ಮಕ ಒಂದು ಪತ್ರ ಬರೀತಾರೆ, ನೀನು ಈ ದೇಶದ ಈ ಮಣ್ಣಿನ ನ್ಯಾಯಾಂಗ ವ್ಯವಸ್ಥೆಗೆ ತಲೆಬಾಗಬೇಕು, ಅದು ಏನು ಶಿಕ್ಷೆ ಕೊಡುತ್ತೆ ಅನುಭವಿಸ್ಬೇಕು, ಬಂದು ಶರಣಾಗು ಅಂತ ಹೇಳ್ಬಿಟ್ಟು ದೇವೇಗೌಡರು ಪತ್ರ ಬರೀತಾರೆ. ಒಂದು ತಿಂಗಳ ನಂತರ ಆತ ಬರ್ತಾನೆ, ಶರಣಾಗ್ತಾನೆ. ಆಮೇಲೆ ಅದುವರೆಗೂ ಸಹ ಆತನಿಗೆ ಬೇಲ್ ಸಿಕ್ಕಿರಲಿಲ್ಲ, ಬೇಲು ಸಿಕ್ಕಿರಲಿಲ್ಲ. ತುಂಬ ಜನ ಕುತೂಹಲ ಇತ್ತು, ಏನಪ್ಪ ಅಂದರೆ ಅಯ್ಯೋ ಮಾಜಿ ಪ್ರಧಾನಮಂತ್ರಿ ಮೊಮ್ಮಗ, ಮಾಜಿ ಮುಖ್ಯಮಂತ್ರಿಯ ಅಣ್ಣನ ಮಗ, ಮಾಜಿ ಮಂತ್ರಿಯ ಮಗ, ಇಡೀ ಕರ್ನಾಟಕದಲ್ಲಿ ಭಾಳ ಪವರ್ಫುಲ್ ಫ್ಯಾಮಿಲಿ, ಅದರಲ್ಲೂ ಈಗಂತೂ J D S B J P ಜೊತೆ ಹೋಗಿದ್ದರಿಂದ ಪ್ರಧಾನಮಂತ್ರಿಯವರಿಗೂ ಕಾಂಟ್ಯಾಕ್ಟ್ ಇದೆ, ಏನು ಇವರಿಗೆಲ್ಲ ಎಲ್ಲಿ ಬಡವ್ರಿಗೆ ನ್ಯಾಯ ಸಿಗುತ್ತಾ, ಬಚಾವಾಗಿಬಿಡ್ತಾರೆ, ಏನೇ ಮಾಡಿದ್ರೆ ದಕ್ಕಿಸ್ಕೊಂಡ್ಬಿಡ್ತಾರೆ, ಈ ಥರ ಜನಸಾಮಾನ್ಯರ ನಡುವೆ ಮಾತುಗಳು ಒಂದಷ್ಟು ನಡೀತಾ ಇತ್ತು. ಆದರೆ ಎಲ್ಲವನ್ನು ಮೀರಿ ಎಲ್ಲವನ್ನು ಮೀರಿ ನಾನು ಅವಾಗಲೇ ಹೇಳ್ದಂಗೆ ಕಾಲದ ಮಟಕೋಲಿನ ಮುಂದೆ ಎಲ್ಲರೂ ಸಮಾನರು ಅನ್ನೋ ರೀತಿಯಲ್ಲಿ ತೀರ್ಪು ಹೊರಬಂದಿದೆ.
ತೀರ್ಪು ಹೊರಬಂದಿದೆ. ಇವತ್ತಿಗೂ ಸಹ ಈ ದೇಶದ ಈ ನೆಲದ ಕಾನೂನು ಮೇಲೆ ಜನ ನಂಬಿಕೆ ಅಷ್ಟೋ ಎಷ್ಟೋ ಇಟ್ಕೊಂಡಿದ್ರು, ಏನೋ ಪೂರ್ತಿ ನಂಬಿಕೆ ಕಳ್ಕೊಂಡಿರಲಿಲ್ಲ. ಹಲವಾರು ಜನ ತಪ್ಪಿಸ್ಕೊಂಡಿರ್ಬೋದು, ಆದರೆ ನಂಬಿಕೆ ಇಟ್ಕೊಂಡಿದ್ರು. ಅದು ಇವತ್ತು ಒಂದು ರೀತಿಯ ಜನಕ್ಕೆ ಸಮಾಧಾನ ತಂದಿದೆ. ಸುಮ್ಮನೆ ಒಂದು ಸಲ ನಾವು ಪೊಲೀಸ್ ಆಗಲಿ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ದೂರ್ಬೋದು, ಯಾವ ಪೊಲೀಸರು ಬಿಡಪ್ಪ ಲಂಚ ಹೊಡಿತಾರೆ, ಬಿಟ್ಬಿಡ್ತಾರೆ, ಮತ್ತೇನೋ ಮಾಡ್ತಾರೆ, ಕಿರುಕುಳ ಕೊಡ್ತಾರೆ, ಅಥವಾ ನ್ಯಾಯಾಂಗನೂ ಅಷ್ಟೇ ಹಲವಾರು ತೀರ್ಪುಗಳು ನೋಡಿದ್ವಲ್ಲ, ಹಲವಾರು ತೀರ್ಪುಗಳ ವಿಚಾರದಲ್ಲಿ. ಆದರೆ ಒಂದು ಸಲ ಊಹೆ ಮಾಡಿ, ಒಂದು ಸಲ ಒಂದು ದಿನ ಅಥವಾ ಬೇಡ, ಬರೀ ಎರಡು ಅವರ್, ಬರೀ ಎರಡು ಗಂಟೆ ಬೇಡ, ಒಂದೇ ಒಂದು ಗಂಟೆ ಪೊಲೀಸು ನ್ಯಾಯಾಂಗ ಏನೂ ಇಲ್ಲ, ನೀವು ಯಾರು ಏನು ಬೇಕಾದ್ರೂ ಮಾಡಿ ಮಾಡ್ಬೋದು ಅಂತ ಅಂದರೆ ಪೊಲೀಸು ಮತ್ತು ನ್ಯಾಯಾಂಗ ಎರಡೂ ಸಹ ನಮ್ಮ ಚಟುವಟಿಕೆ ಸ್ಥಗಿತಗೊಳಿಸ್ತೀವಿ, ಯಾರಿಗೂ ಕ್ರಮ ಇಲ್ಲ ಅನ್ನೋ ಥರ ಆಗ್ಬಿಟ್ರೆ ಇಲ್ಲಿ ಊಹಾತೀತವಾದ ನಡೆಯಬಾರದ ಘಟನೆಗಳು ನಡೆದೋಗ್ತವೆ. ಪ್ರಬಲರು ದುರ್ಬಲರನ್ನ ಅರ್ಧ ಮುಕ್ಕಿ ಬಿಡ್ತಾರೆ. ಬರೀ ಒಂದು ಗಂಟೆ ಸಿಕ್ಕಿ ಸಾಕು, ಅರ್ಧ ಮುಕ್ಕಿ ಬಿಡ್ತಾರೆ. ಅದು ಎಷ್ಟೇ ಭ್ರಷ್ಟವಾಗಿರಲಿ, ಏನೇ ಆಗಿರಲಿ, ಪೊಲೀಸ್ ವ್ಯವಸ್ಥೆ ಇಲ್ಲದೇ ಇರುವ ಒಂದು ಆ ಒಂದು ಇದನ್ನು ಕಲ್ಪಿಸ್ಕೊಳಕ್ಕಾಗಲ್ಲ, ಆ ಮಟ್ಟಕ್ಕಿದೆ. ಹಾಗಾಗಿ ಇವತ್ತು ನೋಡಿ, ನಿಮಗೆ ಒಬ್ಬ ಹಿಂದೆ ಒಬ್ಬ ಇದೇ ದೇವರ ಹೆಸರು ಹೇಳ್ಕೊಂಡು ಒಬ್ಬ ಹೆಣ್ಮಗಳನ್ನ ವರ್ಷಾಂಗಟ್ಟಲೆ ಅತ್ಯಾಚಾರ ಮಾಡ್ದ. ಆತನ ವಿಚಾರದಲ್ಲಿ ಒಬ್ಬನು ಮಠಾಧಿಪತಿ, ಅವನು ಇವತ್ತಿಗೂ ಪೀಠದಲ್ಲಿದ್ದಾನೆ. ಅವನ ವಿಚಾರದಲ್ಲಿ ಹಲವಾರು ಜನ ಜಡ್ಜ್ಗಳು ಬದಲಾಗ್ಬಿಟ್ರು, ಜಡ್ಜ್ಗಳೇ ಬದಲಾಗ್ಬಿಟ್ರು. ಈ ಪ್ರಜ್ವಲ್ ರೇವಣ್ಣನ ವಿಚಾರದಲ್ಲೂ ಸಹ ಹಲವಾರು ಜನ ಲಾಯರ್ಗಳು ಹಿಂದೆ ಸರಿದ್ರು, ಮತ್ತು ಇವರು ಸಹ ಒಂದಷ್ಟು ಜನ ಬದಲಾಯಿಸಿದರು. ಕೊನೆಗೊಂದು ಹೆಣ್ಮಗಳೇ ಇವನ ಪರವಾದ ಮಾಡೋಕ್ಕಂತು. ದುರಂತ ಏನಪ್ಪ ಅಂದರೆ, ಒಬ್ಬ ಹೆಣ್ಮಗಳೇ ಪ್ರಜ್ವಲ್ ರೇವಣ್ಣ ಪರವಾಗಿ ವಾದ ಮಾಡುವ ಪರಿಸ್ಥಿತಿ ಬಂತು. ಅಂತ ಹೇಳ್ಕೊತಾರೆ ಅಲ್ಲಿ, ನನ್ನ ವಯಸ್ಸಾದ ತಂದೆ ತಾಯಿಗಳಿದ್ದಾರೆ, ಅಜ್ಜ ಅಜ್ಜಿಗೆ ಏಜ್ ಆಗಿದೆ, ನಾನು ಆರು ತಿಂಗಳಾದ್ರೂ ನಮ್ಮ ಅಪ್ಪ ಅಮ್ಮನ ಮುಖ ನೋಡಿಲ್ಲ, ಹಾಂ ನನಗೆ ಬೇಕಂತ ಸಿಗಾಕ್ಸ್ಬಿಟ್ಟಾರೆ, ನಾನು ಚಿಕ್ಕ ವಯಸ್ಸಲ್ಲಿ ರಾಜಕೀಯ ಮೇಲೆ ಬಂದುಬಿಟ್ಟಿದ್ದೀನಿ, ಹೊಟ್ಟೆ ಕಿಚ್ಚು. ಇವೆಲ್ಲ ಅತ್ಯಂತ ಡೊಂಗಿತನದ ಮಾತುಗಳು. ಯಾಕೆಂದರೆ ನಿನಗೀಗ ಅನಿಸಿರ್ಬೋದು, ಈಗ ಅನಿಸಿರ್ಬೋದು, ಈ ಪರಿಸ್ಥಿತಿ ಬಂದು ತಂದ್ಕೊಂಡೆಲ್ಲ ತಂದ್ಕೊಂಡ ಮೇಲೆ ಅನಿಸಿರ್ಬೋದು. ಆದರೆ ನಿನ್ನಿಂದ ನೋವಿಗೊಳಪಟ್ಟರು ಆ ಗಳಿಗೆ ಇದೆಯಲ್ಲ, ನೀನು ಉನ್ಮಾದದಲ್ಲಿ ಉನ್ಮಾದದಲ್ಲಿ ಕೇಕೆ ಆಗ್ತಿದ್ದಲ್ಲ, ಯಾರನ್ನೋ ಮಜಾ ಮಾಡಿ ಐದು ನಿಮಿಷದ ಆ ಒಂದು ಇದಕ್ಕೋಸ್ಕರ, ನಿನ್ನ ಚಟಕ್ಕೋಸ್ಕರ ನೀವು ಉನ್ಮಾದದಲ್ಲಿ ಕೇಕೆ ಆಗ್ತಿದ್ದಲ್ಲ, ನಿನ್ನ ಆ ಒಂದು ಸದ್ದಿದೆಯಲ್ಲ, ಆ ಬಲಿಪಶು ಆದರೂ ಆ ಕ್ಷಣ ಯೋಚನೆ ಮಾಡು. ನಿನ್ನ ಈ ಕ್ಷಣ, ಅವತ್ತಿನ ಆ ಕ್ಷಣ, ಆ ನಿನ್ನ ಬೊಬ್ಬೆ, ಇದರಲ್ಲಿ ಇಡೀ ನಾಟಕದಲ್ಲಿ ಒಂದು ಪದ ಬರುತ್ತೆ, ಬೊಬ್ಬೆ ಅಂತ ಹೇಳ್ಬಿಟ್ಟು. ಅವತ್ತಿನ ಬೊಬ್ಬೆ ಇತ್ತಲ್ಲ, ಅವತ್ತು ಆ ಒಂದು ಪಾಪ ಒಂದು ಐವತ್ತು ವರ್ಷ ಇರಬೇಕೇನೋ, ನಲವತ್ತೆಂಟು ಐವತ್ತು ವರ್ಷದ ಆ ಹೆಂಗಸು ನಿನ್ನ ಗೋಗರಿತಿ ಇತ್ತಲ್ಲ, ಅಯ್ಯೋ ನಿಮ್ಮ ಅಪ್ಪನಿಗೆ ಊಟ ಹಾಕಿದ್ದೀನಿ ಕಣಪ್ಪ, ನಿಮ್ಮ ನಿಮ್ಮ ತಾತನಿಗೆ ಊಟ ಹಾಕಿದ್ದೀನಿ, ನಿನ್ನ ನನ್ನ ಮೊಮ್ಮ ಮಗ ಇದ್ದಂಗಿದ್ದೀನಿ ನೀನು ಅಂಥ ದುರ್ಗತಿ ಬಂದಿತ್ತ. ಅಷ್ಟೊಂದು ಬರ್ಗೆಟ್ಟೋಗಿದ್ದ, ಅಷ್ಟೊಂದು ಅಸಹ್ಯ ಆಗೋಗಿದ್ದ ನೀನು. ಮದುವೆ ಮಾಡ್ಕೋಬೇಕಾಯ್ತಲ್ವ?
ಇವತ್ತು ನಿಮ್ಮಪ್ಪ ಏನು ಎಲ್ಲ ಕಡೆ ದೇವಸ್ಥಾನ ಪೂಜೆ ಅಂತೆ, ನಿಂಬೆಹಣ್ಣಂತೆ. ನಮ್ಮ ಜನ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಆಯ್ತಪ್ಪ, ರೇವಣ್ಣವರ ಪೂಜೆಗೆ ಪುರಸ್ಕಾರಕ್ಕೆ ಮತ್ತೊಂದಕ್ಕೆ ದೇವರು ಮಣಿದಿದ್ರೆ, ಆದ್ದರಿಂದ ಬಚಾವಾಗಿದ್ದರೆ ದೇವರು ಅಂತ ಹೆಂಗಂತಾರೆ ಅದನ್ನ? ಮಾಲ್ಬಾರ್ದು ಹಲ್ಕಟ್ಟು ಕೆಲಸ ಮಾಡಿಬಿಟ್ಟು ದೇವ್ರೇ ಅಂದ್ಬಿಟ್ರೆ ದೇವ್ರು ಕಾಪಾಡ್ತಾನ? ಒಂದು ಕಾಮನ್ ಸೆನ್ಸ್ ಅಲ್ವಾ ಅದು? ಸಾಮಾನ್ಯ ತಿಳುವಳಿಕೆ ಅಲ್ವಾ? ಈ ಕೆಲಸ, ಈ ದೇವರು ದಿಂಡ್ರು ಪೂಜೆ ಪುರಸ್ಕಾರ ನಿಂಬೆ ಇಟ್ಕೊಂಡು ಓಡಾಡೋದ್ಕಿಂತ ನಿನ್ನ ಮಗ ದಾರಿ ತಪ್ಪೋದು ಗೊತ್ತಿರಲಿಲ್ವಾ? ಗೊತ್ತಿತ್ತು ನಿಮಗೆಲ್ಲ. ಆವಾಗಲೇ ಸರಿಯಾದ ದಾರಿ ತಂದಿದ್ರೆ ಅಲ್ವಾ? ಎಷ್ಟು ದಿಮಾಕ್ ರೀ. ಇವ್ರು ಹೇಳ್ತಾನೆ ಏನೋ ಚಿಕ್ಕ ವಯಸ್ಸಿಗೆ ರಾಜಕೀಯ ಮೇಲೆ ಬಂದೆ ಅಂತ. ನೀನೇನು ಮೇಲೆ ಬಂದಿಲ್ಲ, ಆಲ್ರೆಡಿ ಮೇಲೆ ಇದ್ದೆ ನೀನು. ಇಡೀ ವಂಶ ನಿಮ್ಮ ತಾತನ ಕಾಲದಿಂದ ರಾಜಕೀಯ ಪ್ರಬಲವಾಗಿತ್ತು, ಅದನ್ನು ಬಳಸ್ಕೊಂಡೆ. ಪಾಪ ಈ ಸಂದರ್ಭದಲ್ಲಿ ತುಂಬ ಬೇಜಾರಾಗೋದು ದೇವೇಗೌಡರ ಬಗ್ಗೆ. ಅವರು ರಾಜಕೀಯವಾಗಿ ನಿಮ್ಮ ತಪ್ಪು ಒಪ್ಪುಗಳು ಏನು ಬೇಕಾದ್ರೂ ಇರಲಿ, ಟೀಕೆ ವಿಮರ್ಶೆ ಏನು ಬೇಕಾದ್ರೂ ಮಾಡಿ, ಆದರೆ ಕರ್ನಾಟಕದ ಮೊಟ್ಟ ಮೊದಲ ಪ್ರಧಾನಮಂತ್ರಿ, ಅದು ಒಳ್ಳೆ ರೈತ, ಒಬ್ಬ ರೈತ ದೇಶದ ಪ್ರಧಾನಮಂತ್ರಿ ಆಗಿದ್ದು, ಅವ ಸೈದ್ಧಾಂತಿಕವಾಗಿ ಸಿದ್ಧಾಂತಕ್ಕೋಸ್ಕರ ಪ್ರಧಾನಿ ಪಟ್ಟವನ್ನು ಎಡಗಾಲು ಒದ್ದು ಬಂದರು, ಬೇಡ ಅಂತ ಬಂದರು. ಇವತ್ತು ದುರಂತ ಏನಪ್ಪ ಅಂದರೆ, ಯಾರನ್ನ ದೂರ ತಳ್ಳಿ ಬಂದರು ನಾನು ಪ್ರಧಾನಿ ಆಗಲ್ಲ ಅಂತ. ಪ್ರಧಾನಿ ಪಟ್ಟ ಯಾರೇ ಬಿಡ್ತಾರೆ? ಎಲ್ರಿಗೂ ಅವಕಾಶ ಸಿಗುತ್ತಾ ಅಂತ ಪ್ರಧಾನಿ ಪಟ್ಟ ಬಿಟ್ಟು ಬಂದರು. ಇವತ್ತು ಯಾರನ್ನು ಬಿಟ್ಟು ಬಂದರು ಅವ್ರನ್ನ ಹೊಗಳೋ ಅಂಥ ಪರಿಸ್ಥಿತಿ, ಅವ್ರ ಪಕ್ಕ ಕುತ್ಕೊಳ್ಳೋವಂಥ ಪರಿಸ್ಥಿತಿ ದೇವೇಗೌಡರಿಗೆ ಅವ್ರ ಮಕ್ಕಳೇ ತಂದಿಟ್ಟರು, ಅವರೇ ತಂದಿಟ್ಟರು. ಇವತ್ತು ಅವ್ರ ಮೊಮ್ಮಕ್ಕಳು ವೈಯಕ್ತಿಕವಾಗಿ ದೇವೇಗೌಡರಿಗೆ, ನನಗೆ ಗೊತ್ತಿಲ್ಲ ಇವತ್ತು ಆ ತೊಂಬತ್ತ್ಮೂರರ ಹಿರಿ ಜೀವ ಹೆಂಗೆ ಸಹಿಸಿರಬೇಕು, ಹೆಂಗೆ ಸಹಿಸಿರ್ಬೇಕಂತ, ಹೆಂಗೆ ತಡ್ಕೊಂಡಿರ್ಬೇಕು ಇಂಥ ಅಯೋಗ್ಯ ಮೊಮ್ಮಕ್ಕಳಿಂದ ಹೆಂಗ್ರಿ ಸಹಿಸಿರ್ಬೇಕು? ಹಿಂದೆ ಬಹುಶಃ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ದು ಮೊದಲನೇ ಸಲ. ಇವು ಯಾರೋ ಕುಮಾರಸ್ವಾಮಿ ಅವ್ರ ಮಗ ನಿಖಿಲ್ ಕುಮಾರಸ್ವಾಮಿ ಯಾವುದೋ ಒಂದು ಶಿವಾಜಿನಗರದಲ್ಲಿ ಒಂದು ಹೋಟೆಲಲ್ಲಿ ರಾತ್ರಿ ಹನ್ನೆರಡು ಒಂದು ಗಂಟೆಗೆ ಹೋಗಿ ಕುಡಿದು ತಿಂದ್ಬಿಟ್ಟು ಗಲಾಟೆ ಮಾಡ್ಕೊಂಡು ಬಂದಿದ್ದ. ಅದೆಲ್ಲ ಕಂಪ್ಲೇಂಟ್ ಆಯಿತು, ಪೇಪರಲ್ಲಿ ಬಂದ್ಬಿಡ್ತು. ಅವತ್ತು ಮಿಸ್ಸಾಗಿ ಪ್ರಜ್ವಲ್ ರೇವಣ್ಣನ ಫೋಟೋ ಬಂದ್ಬಿಟ್ಟಿತ್ತು. ಬಹುಶಃ ಅಷ್ಟೋ ಜನ ಸಾರ್ವಜನಿಕವಾಗಿ ಅಲ್ಲಿಗಂಟ ಪ್ರಜ್ವಲ್ ರೇವಣ್ಣನ ಮುಖ ಭಾಳ ಜನ ನೋಡಿರ್ಲಿಕ್ಕಿಲ್ಲ ಸುತ್ತಮುತ್ತ ಬಿಟ್ಟರೆ. ಪೇಪರ್ನಲ್ಲಿ ನಿಖಿಲ್ ಫೋಟೋ ಬದಲಿಗೆ ಪ್ರಜ್ವಲ್ ರೇವಣ್ಣನ ಫೋಟೋ ಬಂದಿತ್ತು. ಅವತ್ತು ದೇವೇಗೌಡರು ಕ್ಲಾರಿಟಿ ಕೊಡ್ತಾರೆ, ಇಲ್ಲ ಇಲ್ಲ ಇದು ಇದು ಕೃತ್ಯ ಎಸಗಿದ ನಿಖಿಲ್ ಕುಮಾರಸ್ವಾಮಿ, ಕುಮಾರಸ್ವಾಮಿ ಮಗ, ಈ ಫೋಟೋ ಏನು ಬಂದು ಪ್ರಜ್ವಲ್ದು, ಇನ್ನೊಬ್ಬ ಮಗ, ನನ್ನ ರೇವಣ್ಣನ ಮಗ ಅವನು ಅಂತೇಳಿ ದೇವೇಗೌಡರು ಹೇಳ್ತಾರೆ. ಇವತ್ತು ಮಿಸ್ಸಾಗಿ ಬಂದು ಫೋಟೋ ಅವತ್ತು ಅವತ್ತು ಮಿಸ್ಸಾಗಿ ಬಂದಂಥ ಫೋಟೋ ಇವತ್ತು ಜಗಜ್ಜಾಹಿರವಾಗಿದೆ ಮಾಡಿರುವ ಗನಂದಾರಿ ಕೆಲಸಕ್ಕೆ. ತಾತ ನೀನೇನು ನೋಡ್ಕೊಳೋದಪ್ಪ, ಜನ ಇದ್ದಾರೆ ಬಿಟ್ಟು ನೋಡ್ಕೋತಾರೆ. ನೀನು ನಿಜವಾಗ್ಲೂ ಸಹ ಅಯ್ಯೋ ನಮ್ಮ ಅಪ್ಪ ಅಮ್ಮ ನೋಡ್ಕೋಬೇಕು, ನಮ್ಮ ತಾತ ನಮ್ಮ ಅಜ್ಜಿ ವಯಸ್ಸಾಗಿರೋರನ್ನ ನೋಡ್ಕೋಬೇಕು ಅಂತ ಆ ಅಂತಃಕರಣ ಕನಿಕರ ಇದ್ದಿದ್ರೆ ನಿನ್ನ ತಾಯಿಯ ವಯಸ್ಸಿನ ಆ ಹೆಂಗ್ಸ್ ಬಗ್ಗೆ ಅಂಗಲಾಚ್ತದೆ. ನಾನು ನೋಡಿದ್ನಿ ಅದನ್ನ, ಎಲ್ಲರಂಗೆ ನಾನು ನೋಡಿದ್ದೀನಿ. ಅಂಗಲಾಚ್ತಾ ಇದೆ ಹೆಂಗಸು, ಅಂಗಲಾಚ್ತಾ ಇದೆ, ನೀನು ಅವತ್ತು ನಡ್ಕೋತಿರಲ್ಲ. ಅದಕ್ಕೆ ಹೇಳಿದ್ದು ಅವತ್ತಿನ ನಿನ್ನ ಕೇಕೆ ಉನ್ಮಾದ ಇವತ್ತು ಅರ್ಥ ಆಗ್ತಾಯಿದೆ ನಿನಗೆ. ಕೆಲವರಿಗೆ ಬಾಯಲ್ಲಿ ಹೇಳಿದರೆ ನೋಡಪ್ಪ ನೀನು ತಪ್ಪು ಮಾಡ್ತಾ ಹಿಂಗೆ ಮಾಡಬೇಡಪ್ಪ ಅಂತ ಹೇಳಿದ್ರೆ ಕೇಳ್ತಾರಂತೆ. ಇನ್ನು ಕೆಲವರಿಗೆ ಕೇಳಲ್ವಂತೆ. ಆಯಾ ಸಂದರ್ಭಗಳೇ ಕಲಿಸ್ಬೇಕಂತೆ. ಕಾಲ ಅದಕ್ಕೆ ಹೇಳೋದು, ಕಾಲದ ಮುಂದೆ ಎಲ್ಲ ಯಾವನೂ ದೊಡ್ಡನಲ್ಲ, ಎಲ್ಲರೂ ಸಮಾನರು ಅಂತ ಹೇಳ್ಬಿಟ್ಟು ಇವತ್ತು ಆ ಜಡ್ಜು ಸರಿಯಾದ ಶಿಕ್ಷೆ ಕೊಟ್ಟಿದ್ದಾರೆ, ಕರೆಕ್ಟಾಗಿ ಕೊಟ್ಟಿದ್ದಾರೆ. ಏಕೆಂದರೆ ಇವ್ರು ಏನೇ ಅಂದರೆ ಅಧಿಕಾರ ನೋಡಿ, ಇವತ್ತು ರಾಜಕಾರಣಕ್ಕೆ ಏನಾಗುತ್ತೆ ಅಂದರೆ ಬಂದ ತಕ್ಷಣ ಸ್ವಲ್ಪ ಸಕ್ಸಸ್ ಕಂಡ ತಕ್ಷಣ ನಿಮ್ಮ ಸುತ್ತಮುತ್ತ ಬರ್ರಿ ಇಬ್ಬರು ಮೊದಲು, ಒಂದು ಖದೀಮರು ಬರ್ತಾರೆ, ಇನ್ನೊಬ್ಬರು ತಲೆ ಎಡ್ಕರು ಬರ್ತಾರೆ. ಖದೀಮರು ಮತ್ತು ತಲೆ ಎಡ್ಕರು. ಇದನ್ನು ಅವಾಯ್ಡ್ ಮಾಡಿ ಜನಸಾಮಾನ್ಯರಿಗೆ ಸ್ಪಂದಿಸುವ ಗುಣ ಪಡಿಬೇಕಾದ ನಾಯಕ ಅದನ್ನು. ಅದು ಎಲ್ಲಿ ಬರುತ್ತೆ? ಅದು ಬರೋದು ನೀವು ರಾಜಕಾರಣ ಹೆಂಗೆ ಶುರು ಮಾಡ್ತೀರಾ ಅಂತ. ಈಗ ಆಲ್ರೆಡಿ ತುಂಬ ಜನ ನೋಡಿದ್ದೀವಿ, ಇವಾಗ ಹೊಸ ಹೊಸ ಎಂ ಪಿಗಳು, ಚಿಕ್ಕ ಚಿಕ್ಕ ಹುಡುಗರು ಎಂ ಪಿಗಳಾಗಿದ್ದಾರೆ, ಎಮ್ ಎಲ್ ಎಗಳಾಗಿದ್ದಾರೆ. ಭಾಳಷ್ಟು ಜನ ರಾಜಕೀಯ ಕುಟುಂಬದವರೇ ಬಂದಿರ್ತಾರೆ, ಅವ್ರಿಗೆ ಯಾವ ಅನುಭವನೂ ಇರಲ್ಲ. ಅಂದರೆ ಜನಸಾಮಾನ್ಯನ ಆಗುಹೋಗುಗಳ ಬಗ್ಗೆ, ಸಾಧಕ ಬಾಧಕಗಳ ಬಗ್ಗೆ, ಅವ್ರ ನೋವು ನೋವಿನ ಬಗ್ಗೆ ಯಾವ ಕನಿಕರನೂ ಇರಲ್ಲ, ಅಂದರೆ ತಿಳುವಳಿಕೆಯೇ ಇರಲ್ಲ ಅವ್ರಿಗೆ. ನಮ್ಮಪ್ಪ ನಮ್ಮ ತಾತ ರಾಜಕೀಯ ಅಂದರೆ ಆ ಪ್ರಭಾವದಲ್ಲಿ ದುಡ್ಡಿದೆ, ಬರ್ತಾರೆ, ಗೆದ್ಕೊಂಡು ಹೋಗ್ತಾ ಇರ್ತಾರೆ. ಆದರೆ ಒಬ್ಬ ನಾಯಕ ಬರಬೇಕಾದ್ದು ಜನರ ನಡುವೆ ಹುಟ್ಟಿ ಬರಬೇಕು, ಅವನು ಮನೆಯಲ್ಲಲ್ಲ, ಜನರ ನಡುವೆ ಹುಟ್ಟಿ ಬರಬೇಕು. ಕಾರ್ಮಿಕರು, ಸಾಮಾನ್ಯರು, ರೈತರು, ಇವರ ಸಾಧಕ ಬಾಧಕ ಸ್ಪಂದಿಸಿ ಒಬ್ಬ ನಾಯಕನಾಗಿ ರೂಪುಗೊಳ್ತಾನಲ್ಲ, ರೋಡಲ್ಲಿ ರೂಪುಗೊಳ್ತಾನಲ್ಲ, ಅವನಿಗೆ ಯಾವತ್ತು ಬೆವರಿನ ಬೆಲೆ ಗೊತ್ತಿರುತ್ತೆ, ಬದುಕಿನ ಬೆಲೆ ಗೊತ್ತಿರುತ್ತೆ, ಬಡವರ ಬೆಲೆ ಗೊತ್ತಿರುತ್ತೆ, ಜನಸಾಮಾನ್ಯನ ಬೆಲೆ ಗೊತ್ತಿರುತ್ತೆ. ಯಾವಾಗ ದುಡ್ಡಿನ ದಿಮಾಕ್ನಲ್ಲಿ ಬರ್ತಾರಲ್ಲ, ಈ ಪ್ರಜ್ವಲ್ ರೇವಣ್ಣ ಯಾರನ್ನು ಬೇಕಾದ್ರೂ ಮಂಚಕ್ಕೆ ಕರಿಬೇಕು, ಅದು ಹೆಂಗಾಯಿತು? ಇದೆ, ದುಡ್ಡಿದೆ, ಅಧಿಕಾರ ಇದೆ, ಏನು ಮಾಡಿ ನಡೆಯುತ್ತೆ, ಯಾರನ್ನು ಬೇಕಾದ್ರೂ ಮಂಚಕ್ಕೆ ಕರಿತೀನಿ. ಆ ಬಂದ್ರಲ್ಲಪ್ಪ, ಅವ್ರು ಬದುಕಿಲ್ವಾ? ಅವ್ರ ಫ್ಯಾಮಿಲಿ ಇಲ್ವಾ? ಇವತ್ತು ಆಕೆ ಫೋಟೋ ತುಂಬ ಕಡೆ ಓಡಾಡ್ತಲ್ಲ, ಆ ಮಕ್ಕಳು ಮೊಮ್ಮಕ್ಕಳು ನೋಡ್ರಿ ಏನು ಅನ್ಬೇಕು ಅವರು, ಅವ್ರ ಕತೆ ಏನಾಗಬೇಕು? ನಿನ್ನಂಗೆ ಮನುಷ್ಯರು ಅವರು, ನಿನ್ನಂಗೆ ನೀನು ಊಟ ತಿಂದಾಗೆ ತಿಂತೀಯ, ನಿನ್ನೆಲ್ಲಿ ಲೆಟ್ರಿಂಗ್ ಹೋಗ್ತಿ ಅವರು ಹೋಗ್ತಾರೆ ಅದೇ ಜಾಗದಲ್ಲಿ, ಅವರು ಅದೇ ಮನುಷ್ಯರು. ಅವ್ರಿಗೆ ನಿನ್ನ ಘನತೆ ಇರುತ್ತೆ, ಅವ್ರಿಗೊಂದು ಗೌರವ ಇರುತ್ತೆ, ಅವ್ರಿಗೊಂದು ಬದುಕಿರುತ್ತೆ. ಅದು ಯೋಚನೆ ಮಾಡಲಿಲ್ವಲ್ಲ. ಅಲ್ಲಪ್ಪ, ನೀನು ತೀಟೆ ತೀರ್ಸ್ಕೊಂಡು ದುಡ್ಡು ಕೊಟ್ಟರೆ ಬೇಜಾರು ಸಿಗಾರಲ್ಲ, ನಿನ್ನೆ ತೀಟೆ ತೀರ್ಸ್ಕೊಂಡು ವಿಕೃತಿ ಆತ. ಯಾಕೆಂದರೆ ಈ ಸಿಗಾಕೊಂಡಿದ್ದು ಗೊತ್ತಲ್ಲ, ಅವ್ನು ಮಾಡಿದ ಪಾಪ ರೇವಣ್ಣನ ವಿಚಾರದಲ್ಲಿ ಹೇಳಬೇಕು ಅಂದರೆ ದೇವ್ರ ದಿಂಡ್ರು ಮತ್ತೊಂದು ನಿಂತಿರಲ್ಲ, ಮಾಡಿದ ಪಾಪಕ್ಕೆ ಸರಿಯಾಗಿ ಅವನೇ ಗುಂಡಿ ತೋಡ್ಕೊಂಡ, ವಿಡಿಯೋ ಮಾಡ್ಕೊಂಡ, ವಿಡಿಯೋ ಮಾಡಿಕೊಂಡು ಬ್ಲ್ಯಾಕ್ಮೇಲ್ ಮಾಡಿಕೊಂಡು ವಿಕೃತಿ ಅಲ್ವೇನ್ರಿ ಇದು? ವಿಕೃತಿ ತಾನೇ ಅದು. ಇದು ಒಂದು ಕೇಸಲ್ಲಿ ಆಗಿರೋದು, ಇನ್ನೂ ಎರಡು ಮೂರು ಕೇಸಿದೆ, ಇನ್ನೂ ಎರಡು ಮೂರಿದೆ. ಯಾವ ಅಮಾಯಕನೂ ಅಲ್ಲ, ಯಾವ ಕನಿಕರನ್ನು ಪಡಬೇಕಾಗಿಲ್ಲ. ಯಾಕಂದರೆ ಇವ್ರ ತಾಯಿನೂ ಅಷ್ಟೇ ಇಷ್ಟು ದಿಮಾಕಲ್ಲಿ ಬೆಳೆಸಿದ್ರು ಅಂದರೆ ಅವರಿಗೆ ದಿಮಾಕಿದೆ. ನೋಡಿರಲ್ಲ, ಒಂದು ಸಣ್ಣ ಆಕ್ಸಿಡೆಂಟ ಯಾರೊಬ್ಬ ಸ್ಕೂಟ್ರಿಗೆ ಗುದ್ಬಿಡ್ತಾನೆ. ಅಟ್ಲೀಸ್ಟ್ ನೀನೊಬ್ಬ ಲೀಡ್ರಾಗಿ, ಒಬ್ಬ ಲೀಡ್ರಾಗಿ ಏನು ಮಾಡ್ಬೇಕಾಯ್ತು ನೀನು? ಇಳಿದ್ಬಿಟ್ಟು ಏನಪ್ಪ ಏಟಾಯ್ತಾ, ಚೆನ್ನಾಗಿದೆ, ಏನು ತೊಂದರೆ ಇಲ್ವಾ, ಕಾರಾದರೂ ತಗೋಬೋದು ಬಿಡಪ್ಪ, ಏ ಹಾಸ್ಪಿಟ್ಲಿಗೆ ಸೇರಿಸ್ರು ಅಂತ ಹೇಳ್ಬಿಟ್ಟಿದ್ರೆ ದೊಡ್ಡ ಮನುಷ್ಯ ಆಗ್ಬಿಡ್ತಿದ್ದೆ. ಅವತ್ತು ನಿಂತ್ಕೊಂಡು ಯಾವನ ನೀನು, ನೀನು ಸಾಯೋಕ್ಕೆ ನೆಗೆದಬೇಕು, ನೆಗೆ ಬಿದ್ದೋಕೆ ನನ್ನ ಕಾರ ಬೇಕಾ ನಿನಗೆ, ಕೋಟಿ ರೂಪಾಯಿ ಕಾರು ಅಂತ ದಿಮಾಕ್ ತೋರಿಸಿದಲ್ಲ, ತೋರಿಸಿ ಅವತ್ತು ದಿಮಾಕು. ಅದಕ್ಕೆ ಎಷ್ಟಿದ್ರೇನು, ಎಷ್ಟು ಕೋಟಿ, ಎಷ್ಟು ಸಾವಿರ ಕೋಟಿ, ಎಂಥ ಅಧಿಕಾರ ಏನಿದ್ರೇನು, ನೆಮ್ಮದಿ ಬೇಕಲ್ವ ಬದುಕು, ಜನಸಾಮಾನ್ಯನ ನೆಮ್ಮದಿ ಬೇಕಲ್ವಾ?
ನೆಮ್ಮದಿ ಇಲ್ಲ ಅಂದರೆ ಈ ಕ್ಷಣ ಇವತ್ತು ರೇವಣ್ಣ, ರೇವಣ್ಣ ಹೆಂಡತಿ ಮತ್ತು ದೇವೇಗೌಡರು, ಚೆನ್ನಮ್ಮನವರು ಮನಸ್ಥಿತಿಯನ್ನು ಯೋಚನೆ ಮಾಡಿದ್ರೆ ಆ ನೋವು ಸಾಮಾನ್ಯಗಿದ್ದಷ್ಟು ಅವ್ರಿಗೂ ಇದ್ದೇ ಇರುತ್ತೆ ಅಲ್ವಾ? ನನಗೆ ರೇವಣ್ಣನ ಬಗ್ಗೆ ಆಗಲಿ ಭವಾನಿಯರ ಬಗ್ಗೆ ಅದಲ್ಲ, ದೇವೇಗೌಡರ ಬಗ್ಗೆ ಈ ವಯಸ್ಸಲ್ಲಿ ರಾಜಕೀಯದ ಶೇಷ ಜೀವನ ಕೊನೆಯ ಘಟ್ಟ ಬರ್ತಾಯಿದೆ. ಇಂಥ ಕಾಲಘಟ್ಟದಲ್ಲಿ ದೇವೇಗೌಡರು ಇಂಥ ಯಾತನೆಯನ್ನು ಅನುಭವಿಸ್ಬೇಕು ಬಂತಲ್ಲ, ಅದಕ್ಕೆ ಅವ್ರ ಮೊಮ್ಮಗನೇ ಕಾರಣ ಆದ್ನಲ್ಲ. ಎಂತೆಂತನ ಎದುರಿಸಿದ್ದಾರೆ ರಾಜಕೀಯವಾಗಿ, ಎಷ್ಟು ದಿಟ್ಟ ಎದ್ದೆ ಇಟ್ಟಿದ್ರು, ಮೂಲಾಜ ಕೊಡ್ತಾ ಇರಲ್ಲ, ಎಂಥ ಹೋರಾಟ ಮಾಡಿದರು, ಯಾವನಿಗೂ ಎದುರ್ತಾ ಇರಲ್ಲ. ಅಂಥ ದೇವೇಗೌಡರನ್ನ ಒಬ್ಬ ಮೊಮ್ಮಗ ಬಂದು, ಅಯೋಗ್ಯ ಮೊಮ್ಮಗ ಬಂದು ದೇವೇಗೌಡರನ್ನ ಮಾನಸಿಕವಾಗಿ ಹಿಂಡಿಬಿಟ್ನಲ್ಲ. ದೇವೇಗೌಡರು ಕೊನೆಗಾಲವನ್ನು ಒಟ್ಟಾರೆ ಹಿಂಸೆಯಿಂದ ಯಾತನೆಯಿಂದ ಕಳೆಯೋ ರೀತಿ ಮಾಡ್ದ ಇವನೊಬ್ಬ ಅಯೋಗ್ಯ. ಇವನು ಸಾಯೋವರೆಗೂ ಜೈಲಲ್ಲೇ ಕೊಳಿಬೇಕು. ಇದೊಂದು ಹುಳ ಇದು. ಕೆಲವರು ಕೊಂಕಾಡೋದು, ಅದು ಇವನು ಮಾಡೋ ಹಲ್ಕಟ್ಟು ಕೆಲಸಕ್ಕೆ ದೇವೇಗೌಡರನ್ನೇ ಮೂದಲಿಸೋದು, ಅವ್ರನ್ನೇನೋ ಟೀಕೆ ಮಾಡೋದು, ವ್ಯಂಗ್ಯ ಮಾಡೋದು ಎಲ್ಲ ಮಾಡೋಕ್ಕೋಗ್ಬಾರ್ದು. ಅದು ತಪ್ಪು, ಅದು ದುರುದ್ದೇಶಪೂರ್ವಕವಾಗಿ ಮಾಡ್ದಂಗೆ ಆಗುತ್ತೆ. ನಿಮ್ಮ ನಿಮ್ಮ ತಲೆಯಲ್ಲಿ ತುಂಬಿಕೊಂಡ್ರೆ ಕಸಗಳನ್ನು, ನಿಮ್ಮ ವೈಯಕ್ತಿಕ ದ್ವೇಷಗಳನ್ನು ಜಾತಿ ಕಾರಣಕ್ಕೋ ಮತ್ತೊಂದು ಕಾರಣಕ್ಕೋ ಮಗದೊಂದು ಕಾರಣಕ್ಕೋ ತೀರ್ಸ್ಕೊಳಕ್ಕೆ ಹೋಗ್ಬೇಡಿ ತೀಟೆಗಳನ್ನ. ದೇವೇಗೌಡರಿಗೆ ಅದಕ್ಕೂ ಸಂಬಂಧನೇ ಇಲ್ಲ. ದೇವೇಗೌಡರು ಹಂಗೆ ನೋಡೋಕೆ ಹೋದರೆ ಅವ್ರು ಎಲ್ಲೂ ಪ್ರಭಾವನೇ ಬೀರಲಿಲ್ಲ. ಅವತ್ತೇ ಅವ್ರು ಲೆಟ್ರ್ ಬರೆದು ಭಾವನಾತ್ಮಕವಾಗಿ ಬಂದು ಶರಣಾಗು ಅಂತ ಹೇಳ್ಬಿಟ್ಟು, ಶರಣಾಗು ಅಂತ. ಅದೇ ಒಂದು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು, ಯಾವ ದೇವರು ದಿಂಡ್ರು ಯಾರೂ ನಿಮ್ಗೆ ಕಾಪಾಡಲ್ಲ. ನಮ್ಮ ನಮ್ಮ ಆತ್ಮಕ್ಕೆ ನಾವು, ನಮ್ಮ ನಮ್ಮ ಅಂತಃಸಾಕ್ಷಿಗೆಲ್ಲ, ನಮ್ಮ ಅಂತಃಸಾಕ್ಷಿಗೆ ನಾವು ಉತ್ತರದಾಯಿತ್ವ ಆಗಬೇಕು. ಯಾವತ್ತೂ ಉತ್ತರದಾಯಿತ್ವ ಆಗಲ್ವೋ ಆವಾಗ ಇಂಥ ಅನುಭವಿಸ್ಬೇಕಾಗುತ್ತೆ. ಪ್ರಜ್ವಲ್ ರೇವಣ್ಣನಿಗೆ ಆಗಿರೋದು ಕರೆಕ್ಟು, ಆತ ಸಾಯೋವರೆಗೂ ಸಹ ಜೈಲಲ್ಲಿ ಕೊಳಿಬೇಕು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.